ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಅಂಜನಾಪುರದಲ್ಲಿ ಇವತ್ತು ಒಂದು ಎಕ್ಸಲೆಂಟ್ 30x40 ಸೈಟ್ನ ತಂದಿದ್ದೇವೆ. 80 ಫೀಟ್ ರೋಡ್ಗೆ ತುಂಬಾ ಹತ್ತಿರ, ಸೆಕೆಂಡ್ ಪ್ಯಾರಲಲ್ ರೋಡ್ನಲ್ಲಿ ಇರುವಂತಹ ಈ ಪ್ರಾಪರ್ಟಿ 30ಕ್ಕೆ 40, 1200 ಸ್ಕ್ವೇರ್ ಫೀಟ್, 1200 ಚದರ ಅಡಿ ಇದೆ. ಸೌತ್ Facing, ದಕ್ಷಿಣಕ್ಕೆ ಮುಖ ಮಾಡಿರುವಂತಹ ಈ ಸೈಟು BDA 5ನೇ ಬ್ಲಾಕ್. ಬನ್ನೇರುಘಟ್ಟ ರೋಡ್ ಹಾಗೂ ಕನಕಪುರ ರೋಡ್ಗೆ ಕರೆಕ್ಟಾಗಿ ಸೆಂಟ್ರಲ್ಲಿ ಲೊಕೇಟ್ ಆಗಿರುವಂತಹ ಈ ಪ್ರಾಪರ್ಟಿ ಎದುರುಗಡೆಗೆ ವೈಡ್ ಆಗಿರುವಂತಹ ರೋಡ್ ಇದೆ. ಮನೆಗಳು ಬಂದಿದ್ದಾವೆ, ಎಲ್ಲ ರೀತಿಯ ಸೌಲಭ್ಯಗಳು ಇದ್ದಾವೆ. Just walkable distance from 80 feet road. Peaceful locality. You can reach Kanakapura main road or metro station within 5 to 6 minutes. Similarly, you can reach Bannerghatta Road just within 4 to 5 minutes. Quoting price 11,500 rupees per square feet, 11,500 ಚದರ ಅಡಿಗೆ. ಸೂಪರ್ ಆಗಿರುವಂತಹ ಈ ಸೈಟ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the property Guru ಜೊತೆ. ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇವೆ. Keep watching our channel, keep supporting us by liking this video, commenting your opinions and subscribing to our channel. Thank you. Have a nice day.